ಈ menopause ಸಮಸ್ಯೆ ನಿವಾರಣೆ ಮಾಡಬೇಕು ಅಥವಾ ಬರ್ದಲೇ ಇರೋ ಹಾಗೆ ನೋಡ್ಕೋಬೇಕು ಅನ್ನೋದಾದ್ರೆ ಅದಕ್ಕೊಂದು ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಯಾವುದು ಅಂದ್ರೆ ಈ ಕುಮಾರಿ ಜ್ಯೂಸ್ ಅನ್ನುವಂಥದ್ದು. ಏನಿದು ಕುಮಾರಿ ಜ್ಯೂಸ್ ಅಂದ್ರೆ, ಇಲ್ಲಿ ಮೊದಲನೇದಾಗಿ ನಾವು ತಗೊಳ್ಳುವಂಥದ್ದು ಅಲೋವೆರಾ ಜೆಲ್. ಅಲೋವೆರಾಗೆ ಕುಮಾರಿ ಅಂತ ಕರೀತಾರೆ. ಯಾಕಂದ್ರೆ ಹೆಣ್ಣು ಮಕ್ಕಳಲ್ಲಿ ಆಗುವಂತಹ ಗರ್ಭಕೋಶದ ಯಾವುದೇ ತೊಂದರೆ ಇರಲಿ, ಅದು ಈ ಅಲೋವೆರಾ ಅನ್ನೋದು ನಿವಾರಣೆ ಮಾಡುತ್ತೆ. ಸಾಕಷ್ಟು ಮೆಡಿಸಿನ್ ಅಲ್ಲಿ ಇದನ್ನ ಉಪಯೋಗಿಸ್ತಾ ಹೋಗ್ತಾರೆ. ಹಾಗೆ ಇದನ್ನ ನಾವು ಆಹಾರದಲ್ಲೂ ಉಪಯೋಗಿಸ್ಕೊಂಡ್ರೆ ಹಾರ್ಮೋನಲ್ ರೆಗ್ಯುಲೇಷನ್ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಆ ಗರ್ಭಕೋಶದಿಂದ ಬರುವಂತಹ ತೊಂದರೆಗಳೇನಿದೆ menopause ಟೈಮಲ್ಲಿ ಅದನ್ನ ನಿವಾರಣೆ ಮಾಡಕ್ಕೆ ಸಹಾಯ ಆಗುತ್ತೆ. ಈಗ ಇದನ್ನ ಹೇಗ್ ಮಾಡೋದು ನೋಡೋಣ ಬನ್ನಿ. ಕುಮಾರಿ ಜ್ಯೂಸ್ ಬೇಕಾಗಿರುವ ಸಾಮಗ್ರಿಗಳು: ಅಲೋವೆರಾ ಜೆಲ್ ಅರ್ಧ ಕಪ್, ಕಲ್ಲು ಸಕ್ಕರೆ ಪುಡಿ 1 ಚಮಚ, ಶತಾವರಿ ಬೇರಿನ ಚೂರ್ಣ, ಒಂದು ದೊಡ್ಡ ಕಡ್ಡಿಯಷ್ಟು ಅಲೋವೆರಾ ಜೆಲ್ಲನ್ನು ತೆಕ್ಕೊಂಡಿದ್ದೀವಿ. ಈ ಅಲೋವೆರಾ ಜೆಲ್ಲನ್ನು ಈಗ ಸ್ವಲ್ಪ ನೀರು ಮತ್ತು ಶತಾವರಿ ಚೂರ್ಣದ ಜೊತೆ ಮಿಕ್ಸಿ ಮಾಡಿ ಅದರ ರಸನ ತೆಕ್ಕೊಳ್ಳೋಣ. ಈ ಅಲೋವೆರಾದು ರೆಡಿ ಜ್ಯೂಸ್ ಕೂಡ ಸಿಗುತ್ತೆ, ಆದರೆ ಈ ರೆಡಿ ಜ್ಯೂಸು ಒಳ್ಳೇದಲ್ಲ. ಯಾಕಂದರೆ ಈಗ ನಾವಿಲ್ಲಿ ಮಾಡುವಂತಹ ಜ್ಯೂಸೇನೆ ಒಂದು 2 ಅಥವಾ 3 ಗಂಟೆ ನಂತರ ಅದು ಹಾಳಾಗುತ್ತೆ. ಸೊ ಅಂಥದ್ರಲ್ಲಿ ನಾವು ರೆಡಿ ಜ್ಯೂಸು ಅದು ತಿಂಗಳಾಂಗಟ್ಲೆ ಇರುತ್ತೆ ಅಂದರೆ ಎಷ್ಟು ಮಾತ್ರ ಪ್ರಿಸರ್ವೇಟಿವ್ ಹಾಕ್ತಾರೆ ಅನ್ನೋದನ್ನ ನಾವು ತಿಳ್ಕೊಬೋದು. ಅಲೋವೆರಾ ಅಂತೂ ಮನೆಯಲ್ಲೇ ಸುಲಭ ಪಾಟಲ್ಲಿ ಬರುತ್ತೆ, ಮನೆ ಒಳಗಡೆ ಇಂಡೋರ್ ಪ್ಲಾಂಟ್ ಥರ ಕೂಡ ಬರುತ್ತೆ, ಯಾವುದೇ ತೊಂದರೆ ಇಲ್ಲ. ಇಲ್ಲ ಅಂದ್ರೂ ಕೂಡ ಅಲೋವೆರಾನೇ ಪೂರ್ತಿಯಾಗಿ ನಿಮಗೆ ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ. ಸೊ ಈ ಅಲೋವೆರಾ ಜೆಲ್ ಏನಿದೆ ಅದಕ್ಕೆ ಈ ಶತಾವರಿ ಚೂರ್ಣ ಇದು ಕೂಡ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಸೊ ಇದನ್ನ ಒಂದು ಅರ್ಧ ಚಮಚ ಅಷ್ಟು ಸೇರಿಸ್ಕೋತೀನಿ. ಈ ಶತಾವರಿನ ಬಾಣಂತಿನಲ್ಲಿ ಉಪಯೋಗಿಸೋದು ನಿಮ್ಗೆಲ್ಲರಿಗೂ ತಿಳಿದಿರುತ್ತೆ, ಯಾಕಂದ್ರೆ ಅಲ್ಲೂ ಕೂಡ ಹಾರ್ಮೋನಲ್ ವೇರಿಯೇಷನ್ ಆಗುತ್ತೆ, ಅದನ್ನ ಸರಿ ಮಾಡಕ್ಕೆ. ಸೊ ಬಾಣಂತಿ ಅಷ್ಟೇ ಮತ್ತೆ ನಮ್ಮನ್ನ ನಾವು ಕಾಪಾಡ್ಕೋಬೇಕಾದಂತಹ ಸಮಯ ಅಂದ್ರೆ ಈ menopause ಅನ್ನುವಂಥದ್ದು. ಸೊ ಈ menopause ಕೂಡ ಈ ಶತಾವರಿ ಅಷ್ಟೇ ಉಪಯೋಗಕ್ಕೆ ಬರುತ್ತೆ. ಸೊ ಈ ಅಲೋವೆರಾ ಜೆಲ್ಲು ಮತ್ತೆ ಶತಾವರಿ ಹಾಕಿರೋದಕ್ಕೆ ಸ್ವಲ್ಪ ನೀರು ಸೇರಿಸ್ಕೋತೀನಿ. ಹಾಗೆ ಕಲ್ಲು ಸಕ್ಕರೆ ಪುಡಿ 1 ಚಮಚ ಅಷ್ಟು ಕಲ್ಲು ಸಕ್ಕರೆಯನ್ನು ಕೂಡ ನಾ ಇದಕ್ಕೆ ಸೇರಿಸ್ತೀನಿ. ಯಾಕಿಲ್ಲಿ ಕಲ್ಲು ಸಕ್ಕರೆ? ಈಗಂತೂ ಜನ ಬೆಲ್ಲ ಒಳ್ಳೇದು ಅಂತ ಅದರಲ್ಲೂ ಕೂಡ ಪಾಮ್ ಜಾಗರಿ ಬರುವಂಥದ್ದನ್ನ ನಾಟಿ ಬೆಲ್ಲ ತುಂಬ ಉಪಯೋಗಿಸ್ತಾ ಹೋಗ್ತಿದ್ದಾರೆ. ಬೆಲ್ಲ ಹೀಟ್ ಆಗುತ್ತೆ, ಪಾಮ್ ಜಾಗರಿ ನಾಟಿ ಬೆಲ್ಲ ಇನ್ನಷ್ಟು ಹೀಟ್ ಜಾಸ್ತಿ ಮಾಡುತ್ತೆ. ಸೊ ಮೆನೋಪಾಸಲ್ ಟೈಮಲ್ಲಿ ಈ ನಾಟಿ ಬೆಲ್ಲ ಅಥವಾ ಪಾಮ್ ಬೆಲ್ಲ ಒಳ್ಳೇದಲ್ಲ. ಅಂದ್ರೆ ನೀವು ಅಡುಗೆನಲ್ಲಿ ಉಪಯೋಗಿಸುವಂತಹ ನಾರ್ಮಲ್ ಸ್ವಲ್ಪ ಮಾತ್ರ ಬೆಲ್ಲ ತೊಂದರೆ ಇಲ್ಲ, ಆದರೆ ನಿಮಗೆ ಬೇರೆ ಯಾವುದಾದ್ರೂ ಸ್ವೀಟ್ ಅಂತ ಅನ್ನೋದಾದರೆ ಇಲ್ಲಿ ಕಲ್ಸಕ್ಕರೆನೇ ಉಪಯೋಗಿಸ್ಬೇಕು. ಯಾಕಂದರೆ ಕಲ್ಸಕ್ಕರೆ ರಕ್ತ ಸ್ತಂಭನ ಅಂದರೆ ಬ್ಲೀಡಿಂಗನ್ನು ನಿಲ್ಲಿಸೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಸೊ ಈ menopause ಟೈಮಲ್ಲಿ ಬರುವಂತಹ ಹೆವಿ ಬ್ಲೀಡಿಂಗ್ ಇರ್ಬೋದು ಅಥವಾ ಲಾಂಗ್ ಪೀರಿಯಡ್ ಬ್ಲೀಡಿಂಗ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ಕಡಿಮೆ ಮಾಡೋದಕ್ಕೂ ಸಹಾಯ ಮಾಡುತ್ತೆ. ಸೊ ಮೂರು ಸೇರಿಸಿರೋ ಇದ್ರದ ಈಗ ಜ್ಯೂಸ್ ಮಾಡ್ಕೊಳ್ಳೋಣ.
ಈಗ ತಯಾರಾಗಿರೋ ಇದನ್ನ ಸೋರಿಸ್ಕೊಂಡು ನಾವೊಂದು ಗ್ಲಾಸ್ಗೆ ತೆಕ್ಕೊಳ್ಳೋಣ. ಈ ಕುಮಾರಿ ಜ್ಯೂಸ್ ಮಾಡೋದು ಕೂಡ ತುಂಬಾನೇ ಸುಲಭ. ಶತಾವರಿ ಬೇರಿನ ವಾಸನೆ ಕೂಡ ಇದರಲ್ಲಿ ಬರ್ತಾ ಇದೆ. ಕುಡಿಯೋದಕ್ಕೂ ಕೂಡ ಕಲ್ಸಕ್ಕರೆ ಹಾಕಿರೋದ್ರಿಂದ ಖಂಡಿತವಾಗ್ಲೂ ರುಚಿಯಾಗೇ ಇರುತ್ತೆ. ಹಾಗಾಗಿ ಈಗ ದಿನಕ್ಕೆ ಒಂದ್ಸಲ ಅಥವಾ ಇಲ್ಲ ವಾರದಲ್ಲಿ ಒಂದು 3-4 ಸಲ ಆದ್ರೂ ಇದನ್ನ ತಗೋತಾ ಹೋಗೋದ್ರಿಂದ ಮೆನೋಪಾಸಲ್ ತೊಂದರೆಯಿಂದ ಹೊರಗಡೆ ಬರೋದಕ್ಕೆ ಖಂಡಿತ ಸಾಧ್ಯ ಆಗುತ್ತೆ.